ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನನಾಯಕ. ಏನು ಇವತ್ತು ನೋಡಿ, ನಮ್ಮದು ರಾಗಿ ಹಾಕಿದ್ವಿ ಎಲ್ಲ. ನಾನೊಂದು ಯುವ ರೈತ. ನಾನು ನನ್ನೇ ನಾನೇ ಒಂದು ಹತ್ತು ಎಕರೆ ರಾಗಿ ಮಾಡಿದ್ದೀನಿ. ನೋಡಿ ಹೆಂಗಿದೆ, ಎಲ್ಲ ಕಟಾವಿಗೆ ಬಂದಿದೆ. ಬಟ್ ಮಿಷಿನ್ಗಳಿಲ್ಲ ನಮಗೆ. ನಮ್ಮೂರಲ್ಲಿ ತುಂಬ ಜನ ರಾಗಿ ಮಾಡಿದ್ದಾರೆ. ತುಂಬ ರೈತರು ಅಂದರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಅತಿ ಹೆಚ್ಚು ಬೆಳೆಯೋದು ರೈತರು ರಾಗಿನೇ. ಈ ರಾಗಿ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಮಿಷಿನ್ಗಳು ಬರ್ದಿರಾ, ಕಟಾವು ಮಾಡೋಕ್ಕಾಗ್ದಿರಾ, ಕೂಲಿಯವ್ರು ಸಿಗ್ದಿರಾ. ಇವಾಗ ಸಾವಿರ ರೂಪಾಯಿ ಕೊಡ್ತೀನಿ ಅಂದರೂ ಒಬ್ಬ ಕೂಲಿಯವನು ಬರ್ತಾ ಇಲ್ಲ. ಬಂದ್ರೂ ಮಧ್ಯಾಹ್ನದವರೆಗೂ ಮಾಡ್ತೀನಿ ಅಂತ ಡಿಮ್ಯಾಂಡ್ ಇದೆ ನಮಗೆ. ಇವಾಗ ಹತ್ತು ಎಕರೆ ನನ್ನ ಜಮೀನಲ್ಲಿ ನಾನು ಹೆಚ್ಚು ಕಮ್ಮಿ ಒಂದು ನೂರು ಜನ ಕೂಲಿಯವ್ರನ್ನ ಇಡಬೇಕು. ಎಲ್ಲಿ ಅವ್ರಿಗೆಲ್ಲ ದುಡ್ಡು ನನಗೆ ಇವ್ರು ರಾಗಿ ಕೊಡೋ ದುಡ್ಡೇ ಅವ್ರಿಗೆ ಆಗ್ಬಿಡುತ್ತೆ. ಆದ್ದರಿಂದ ಮಿಷಿನ್ ಬಂದಿದೆ, ನಮ್ಗೆ ತುಂಬ ಅನುಕೂಲ ಆಗೋದು. ಯಾಕೆಂದರೆ ನಾವು ಮಿಷಿನ್ ನಂಬ್ಕೊಂಡೆ ರಾಗಿನ ಹಾಕಿದ್ದಿದ್ದು. ನೋಡಿ, ನೀವು ನೋಡಿ, ಇವಾಗ ನೀವು ಇದು ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಒಂದು ಮೂರು ಎಕರೆ ಇದೆ ಫುಲ್ಲು. ಇದು ಇದು ನಂದೇ. ಆ ಕಡೆ ಒಂದು ಐದು ಎಕರೆ ಮಾಡಿದ್ದೀವಿ. ಎಲ್ಲ ಒಂದು ಟೋಟ್ಲಾಗಿ ಒಂದು ಹತ್ತು ಎಕರೆ ಮಾಡಿದ್ದೀನಿ ನಾನು. ನಾನು ಈ ನನ್ನ ಏಜ್ಗೆ ನಾನು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದಾಗ ನಮಗೆ ರೈ ಗೋ ಸರ್ಕಾರದಿಂದ ಒಳ್ಳೆ ಬೆನಿಫಿಟ್ ಇದೆ. ಯಾಕೆ ಅಂದರೆ ನೀವು ಮೊನ್ನೆ ನೋಡ್ದಂಗೆ ನಮ್ಮ ಧೀರಜ್ ಸಾಹೇಬರು ಹೇಳಿದ್ರು, ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ರಾಗಿ ಆಗಿ ಆಗಿದೆ, ಆಗ್ಬೋದು ಎಲ್ಲರೂ ಇವಾಗ ನಾವು ಅಪ್ಲಿಕೇಶನ್ ಬಿಟ್ಟಿದ್ದೀವಿ, ತಗೊಂಡು ಹಾಕಿ ಅಂತ. ನಮ್ಗೆ ಅದು ತುಂಬ ಸಂತೋಷ ಆಯಿತು. ಯಾಕೆ ಅಂದರೆ ನಾವು ಇಂಥ ನಮ್ಮ ಯುವ ರೈತರು ಬರ್ತಾ ಇದ್ದಾರೆ ಅಂದರೆ, ಈ ರಾಗಿಗೆ ಇವಾಗ ಐದು ಸಾವಿರ ಕೊಡ್ತಾ ಇದ್ದಾರೆ ಅಂದರೆ ನಮಗೂ ಒಂದು ಮೇಲೆ ಅಲ್ವಾ, ನಮಗೂ ಬೆಳೆಗೆ ಉತ್ಸಾಹ ಬರುತ್ತಲ್ವ. ಆದ್ದರಿಂದ ನಾವು ಇವಾಗ ಏನು ನಮ್ಮ ಕೋರಿಕೆ ಏನು ಅಂದರೆ, ಈ ಕಡೆ ಮಿಷಿನ್ ಇಲ್ಲ. ದೊಡ್ಡಬಳ್ಳಾಪುರ ಹೋಬ್ಳಿ, ದೊಡ್ಡಬಳ್ಳಾಪುರ ತಾಲೂಕು ತುಗ್ಬೇರೆ ಹೋಬ್ಳಿ ಕಡೆ ಮಿಷಿನ್ಗಳಿಲ್ಲ. ಸ್ವಲ್ಪ ನಮ್ಮ ಎಮ್ ಎಲ್ ಎ ಸಾಹೇಬ್ರಾಗಲಿ, ನಮ್ಮ ಲೋಕಲ್ ಲೀಡ್ರುಗಳಾಗಲಿ ಸ್ವಲ್ಪ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ರೈತರಿಗೆ ಅನುಕೂಲ ಆಗಂಗೆ ಮಾಡಿಕೊಟ್ರೆ ಸಾಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಕಿರಣ್ ಅವರೇ, ನನ್ನೊಂದು ಪ್ರಶ್ನೆ ಇದೆ.
ಹೇಳಿ.
ನಿನ್ನೆ ರೈತರು ಕಬ್ಬಿನ ವಿಚಾರದಲ್ಲಿ ಬಂದರೆ ಅವ್ರಿಗೆ ರೈತರಿಗೆ ಒಂದು ಜಯ ಸಿಕ್ಕಿದೆ.
ಹೌದು.
ಇದೇ ವಿಚಾರಕ್ಕೆ ಬಂದರೆ, ರಾಗಿ ವಿಚಾರಕ್ಕೆ ಬಂದರೆ, ಇದು ಕಟಾವು ಮಾಡೋದಕ್ಕೆ ಇದಕ್ಕೇನಾದರೂ ಹೋರಾಟ ಗೀರಾಟ ಏನಾದರೂ ಮಾಡಬೇಕಾ?
ಹಾಂ, ಅಲ್ಲ, ಹೀಗೆ ಆದರೆ ಹೋರಾಟ ಮಾಡಲೇಬೇಕಾಗುತ್ತೆ.
ಹ್ಞೂ.
ಯಾಕೆಂದರೆ ನಮಗೆ ಮಿಷಿನ್ಗಳಿಲ್ಲ ಅಂತ ಮಿಷಿನ್ ನಮಗೆ ಯಾರು ಹೇಳ್ತಾ ಇದ್ದಾರೆ ಅಂದರೆ, ಮಾಹಿತಿ ಸುತ್ತಮುತ್ತ ಜನಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಅಲ್ಲೋಗಿ ಪರ್ಮಿಷನ್ ತರಬೇಕು, ಇಲ್ಲೋಗಿ ಪರ್ಮಿಷನ್ ತರಬೇಕು, ಅವರು ನಿಮ್ಗೆ ಕಟ್ ಮಾಡ್ಸೋಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆ ಗಮನಕ್ಕೆ ಯಾವುದೂ ಆ ಥರ ಬಂದಿಲ್ಲ.
ಸರ್ಕಾರದಿಂದ ಒಂದು ಆದೇಶ ಬಂದಿದೆಯಂತೆ.
ಆದೇಶ ಬಂದಿದೆ ಅಂತೆ.
ಅಂದರೆ ಮಿಷಿನ್ಗಳೇನಾದರೂ ಬಂದು ರೈತರ ಜಮೀನಲ್ಲಿ ಒಂದು ಎಕರೆ ಅವರು ಕಟಾವು ಮಾಡಬೇಕಾದ್ರೆ ಒಂದು ಎಕರೆಗೆ ಮಿಶ್ ರೈತರಿಗೆ ಒಂದು ಲಕ್ಷ ದಂಡ ಬೀಳ್ತದಂತೆ, ಆ ಮಿಷಿನ್ ಅವ್ರಿಗೆ ಐದು ಲಕ್ಷ ದಂಡ ಬೀಳುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಊರಿನ ರೈತರು ಅದ್ರ ಗೊತ್ತಿದೆ.
ಹಾಂ, ಈ ಥರ ಮಾಡಿದ್ರೆ ನಮಗೆ ಏನು ಅನುಕೂಲ ಆಗುತ್ತೆ? ಇವಾಗ ಡಿ ಸಿ ಕಡೆಯವರಿಂದ ಪರ್ಮಿಷನ್ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಲೆಟ್ರ್ ಒಂದು ತೊಗೊಂಬಂದು ಕುಯ್ಸ್ಕೊಬೇಕು ಅಂತ ಇವ್ರು ಹೇಳ್ತಿದ್ದಾರೆ. ನಾವೆಲ್ಲಿ ಹೋಗೋದು ರೈತರು? ಈ ಥರನೇ ಮಾಡ್ತಾ ಇದ್ದಾರೆ ರೈತರು. ಬೆಳಿ ಬೆಳಿ ನೆಕ್ಸ್ಟ್ ಬೆಳಿಬೇಕು ಅಂತ ಆಸೆ ಬರುತ್ತಾ ಹೇಳಿ ನೀವೇ?
ಅಲ್ಲ ಈ
ಈ ನಮ್ಮ ಸರ್ಕಾರಕ್ಕೆ ನಾನು ಏನು ಮನವಿ ಮಾಡ್ಕೊತಾ ಇದ್ದೀನಿ ಅಂದರೆ, ಗೋ ನಮ್ಮ ರೈತರು, ಯುವ ರೈತರು ಏನಿದ್ದಾರೋ ಎಲ್ಲ ಖುಷಿಗೆ ಬರ್ತಾ ಇದ್ದಾರೆ. ನೀವು ಖುಷಿಯಲ್ಲೇ ಅವ್ರಿಗೆ ಈ ಥರ ಏನೋ ಒಂದು ಬೆಲೆ ಕೊಡ್ದಿರೋದಾಗ್ಲಿ, ಇವಾಗ ಕಬ್ಬಿನ ಬೆಲೆನೇ ಆಗಲಿ, ನಿನ್ನೆ ಒಂಬತ್ತು ದಿನ ಹೋರಾಟ, ಸತತ ಹೋರಾಟದಲ್ಲಿ ನಿನ್ನೆ ನಮಗೆ ಜಯ ಸಿಕ್ಕಿದೆ. ಅದು ನಮ್ಗೆ ತುಂಬ ಸಂತೋಷ ಆಯಿತು. ಯಾಕೆ ಅಂದರೆ ಒಂದು ಕ್ವಿಂಟಲ್ ಒಂದು ಟನ್ಗೆ ಮೂರು ಸಾವಿರದ ಇನ್ನು ಮುನ್ನೂರು ರೂಪಾಯಿನೋ ಫಿಕ್ಸ್ ಮಾಡಿದೆ ನಮ್ಮ ರಾಜ್ಯ ಸರ್ಕಾರ. ಅದೇನು ತುಂಬ ಸಂತೋಷ ಆಯಿತು. ಬಟ್ ನಾವೆಲ್ಲ ಎಲ್ಲೂ ನಾವು ಹೋರಾಟ ಮಾಡ್ತಾ ಇದ್ರೆ ನೀವು ಕೊಡ್ತಾ ಇದ್ದೀರಾ ಅಂತ ಅಂದಮೇಲೆ ನಾವು ಅದೇ ಎಲ್ಲದಕ್ಕೂ ಹೋರಾಟನೇ ಮಾಡಬೇಕಾಗುತ್ತೆ. ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ನನಗೊಂದು ರಾಗಿ ಬೆಳೆಗೂ ನಾನು ಹೋರಾಟ ಮಾಡಬೇಕು ಅಂದರೆ ಬರೇ ಹೋರಾಟ ಮಾಡ್ಕೊಂಡೇ ಇದ್ದರೆ ರೈತರು ಮುಂದೆ ಬರೋದು ಹೇಗೆ?
ಹೌದು,
ಬರೀ ಹೋರಾಟನೇ ಮಾಡ್ಕೊಂಡು ಇದ್ಬಿಡೋದಾ ಜೀವನ ಪೂರ್ತಿನೋ? ನಾವು ಏನು ಒಂದು ಟೊಮೊಟೊ ಬೆಳೆದ್ರೆ ರೇಟ್ ಇಲ್ಲ, ಒಂದು ಕ್ಯಾರೆಟ್ ಬೆಳೆದ್ರೆ ರೇಟ್ ಇಲ್ಲ, ಒಂದು ಮುಲ್ಲಂಗಿ ಬೆಳೆದ್ರೆ ರೇಟ್ ಇಲ್ಲ, ಒಂದು ಬೀನ್ಸ್ ಬೆಳೆದ್ರೂ ರೇಟ್ ಇರಲ್ಲ. ನಮಗೆ ಏನೋ ಅದೃಷ್ಟ ಸಿಕ್ಕಿ ಏನೋ ಒಂದು ರೇಟು ಸಿಕ್ಕಿದಾಗ ಬೇರೆ ಏನೇನೋ ನೂರು ತೊಂದರೆಗಳಿರ್ತವೆ. ಆ ತೊಂದರೆಗಳನ್ನೆಲ್ಲ ಎದುರಿಸ್ಕೊಂಡು ನಾವು ಹೋಗೋ ಅಷ್ಟೊತ್ತಿಗೆ ನಮಗೆ ಆ ರೇಟು, ಆ ಬೆಳೆನೇ ಬೆಳಿಬಾರ್ದು ಅನ್ಸ್ಬಿಡುತ್ತೆ. ಆವಾಗ ಏನು ಮಾಡ್ತಾರೆ, ಜಮೀನುಗಳಿರೋ ಇವಾಗ ಇರೋದೇ ಅತಿ ಹೆಚ್ಚು ಕಮ್ಮಿ ಇರೋ ಜಮೀನುಗಳು ಎಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ಔಟ್ಸೈಡ್ ಅವ್ರು ಬಂದು ತಗೊಂಡು ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ. ಆದ್ರಿಂದ ಏನಾಗ್ಬಿಟ್ಟಿದೆ, ಇವಾಗ ಬೆಳೆಯೋರು ಯಾರು ಮತ್ತೆ ನೆಕ್ಸ್ಟು? ನೀವು ಎಲ್ಲದಕ್ಕೂ ಹೋರಾಟ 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 ಅಂದರೆ ರೈತನಿಗೆ ನೆಕ್ಸ್ಟ್ ಬೆಳೆ ಬೆಳೆಯೋಕ್ಕೆ ಅವ್ರಿಗೆ ಆಸಕ್ತಿ ಬರುತ್ತಾ? ಅದರಿಂದ ತುಂಬ ತೊಂದರೆ ಆಗ್ತಿದೆ. ಇದನ್ನು ಸರ್ಕಾರ ಎಚ್ಚೆತ್ಕೊಂಡು ದಯಮಾಡಿ ನಮ್ಮ ಯುವ ರೈತರಿಗೆ ಒಂದು ಮಾದರಿಯಾಗಿ ಇರಬೇಕು ಅಂತ ಸರ್ಕಾರನ ನಾವು ಮನವಿ ಮಾಡ್ಕೊತಾ ಇದ್ದೀವಿ.
ಬೆಳೆ ನಷ್ಟ ಪರಿಹಾರ ಅಂತ ಬಿಟ್ಟು ಎರಡು ಸಾವಿರ ಕೊಡ್ತಾರೆ. ಬಟ್ ಎಕರೆಗೆ ಇಲ್ಲಿ ಇಪ್ಪತ್ತು ಸಾವಿರ ಖರ್ಚಾಗುತ್ತೆ.
ಹಾಂ
ಅದು ಅಧಿಕಾರಿಗಳಿಗೆ ಗೊತ್ತಾಗಲ್ಲ, ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಾಗಲ್ಲ. ಅದು ಯಾರು ರೈತನಿಗೆ ಗೊತ್ತು ಅದೇನು ಕಷ್ಟ ಅಂತ.
ಸರ್, ಅವರು ಕೂಡ ಎರಡು ಸಾವಿರ ಮುಖ್ಯ ಅಲ್ಲ ನಮಗೆ. ನಮಗೆ ನಾವು ಬೆಳೆದಿರೋ ಬೆಳೆಗೆ ಬೆಲೆ ಕೊಟ್ಟರೆ ಸಾಕು, ಇನ್ನೇನು ಬೇಡ. ನಮಗೇನು ಒಳ್ಳೆ ಟೈಮಲ್ಲಿ ಲಾಗೋಡ್ ಕೊಡಬೇಕು, ಒಳ್ಳೆ ಟೈಮಲ್ಲಿ ಯೂರಿಯಾ ಕೊಡಬೇಕು, ಒಳ್ಳೆ ಟೈಮಲ್ಲಿ ಬಿತ್ತನೆ ಬೀಜ ಕೊಟ್ಟರೆ ನಾವು ಅದರಲ್ಲಿ ಬೆಳ್ಕೊತೀವಿ. ಇನ್ನೇನು ಬೇರೆ ನಾವೇನು ಏನು ಕೇಳ್ತಾ ಇಲ್ವಲ್ಲ. ಇವಾಗ ಬಿತ್ತನೆ ಬೀಜಗೆ ಏನು ಸುಮ್ಮನೆ ಫ್ರೀಯಾಗಿ ಕೊಡ್ತಾ ಇದ್ದೀರಾ? ಇನ್ನೂರೈವತ್ತು ರೂಪಾಯಿ ಐದು ಕೆ ಜಿಗೆ ತೊಗೊತಾ ಇದ್ದೀರಲ್ವ? ಏನು ಯಾವುದು ಫ್ರೀ ಇಲ್ಲ. ಹಂಗಂತ ನಾವು ಫ್ರೀಯಾಗಿ ಏನು ಕೊಡ್ತಾ ಇಲ್ಲ ಸರ್ಕಾರಕ್ಕೆ. ನಾವು ಕಷ್ಟಪಟ್ಟು ಬೆಳೆದು ಬೆವರುಡ್ಸಿ ರಾತ್ರಿಗೆ ಮನೆ ಮಕ್ಕಳು ಎಲ್ಲ ಕೆಲಸ ಮಾಡಿದ್ರೇ ಈ ರೇಂಜಿಗೆ ಬಂದು ನಿಂತ್ಕೊಡುತ್ತೆ ಹೊಲ. ಇಲ್ಲ ಅಂದರೆ ಬರುತ್ತಾ ಸರ್? ಇವಾಗ ನಾಲ್ಕು ಮನೆಯಲ್ಲಿ ನಾಲ್ಕು ಜನ ಇರ್ತೀವಿ. ಔಟ್ಸೈಡ್ ಕೆಲ್ಸಕ್ಕೆ ಹೋದ್ರೆ ನಮ್ಗೆ ಎಷ್ಟು ಕೊಡ್ತಾರೆ? ಈ ಒಬ್ಬೊಬ್ರಿಗೆ ಇಪ್ಪತ್ತು ಇಪ್ಪತ್ತು ಸಾವಿರ ಅಂದ್ರೂ ಎಂಬತ್ತು ಸಾವಿರ ದುಡ್ಡಾಗುತ್ತೆ. ಇಲ್ಲಿ ಎಂಬತ್ತು ಸಾವಿರ ಬರುತ್ತಾ? ಹಾಂ, ನಾವೇನು ನಾವು ಇನ್ನು ಜಮೀನು ಇಟ್ಕೊಂಡು, ಇಲ್ಲ ಇವ್ರು ಹೇಳ್ದಂಗೆ ಜಮೀನು ಇಟ್ಕೊಂಡು ನಾವು ಮಾರಾಕ್ ಬಿಡಬೇಕು. ಮಾರ್ಕೊಂಡ್ಬಿಟ್ಟು ನಾವು ಒಂದು ಮಾರ್ಕೊಂಡ್ಬಿಟ್ಟು ಅಲ್ಲೆಲ್ಲೋ ದೊಡ್ಡಬಳ್ಳಾಪುರದಲ್ಲಿ ಸೈಟ್ ತಗೊಂಡು ಮನೆ ಕಟ್ಕೊಂಡು ನಾವು ಸುಮ್ಮನೆ ಇರೋಕೆ ನೆಮ್ಮದಿ, ಆ ನೆಮ್ಮದಿ ನಮ್ಗೆ ಬರೋಲ್ಲ ಸರ್. ನಮ್ಮ ತಾತ ಆವಾಗ ನಮ್ಗೆ ಹೇಳ್ಕೊಟ್ಟಿರೋದು, ನಾವು ಒಂದು ಬೆಳೆ ಬೆಳೆದ್ರೆ ಎಷ್ಟು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ತಾತ ಅವರು. ಒಂದು ರಾಗಿ ಕಾಳು ಭೂಮಿಗೆ ಬಿದ್ರೂ ವೇಸ್ಟ್ ಆಗಲ್ಲ ಸರ್. ಅದು ಅಲ್ಲಿರೋ ಇರುವೆಗಳು ಎಲ್ಲ ತಿಂದು ಮಿಕ್ಕಿದ್ದು ದೇವ್ರು ನಮ್ಗೇನು ಮಿಕ್ಕಿದ್ದು ಕೊಡ್ತಾನೋ ಅದು ನಮಗಾಗುತ್ತೆ. ನಾವೇನು ಇವಾಗ ನೂರು ಮೂಟೆ ನಾವು ಬೆಳೆದ್ರೆ ನಾವೇ ಇಟ್ಕೊತೀವಾ?
ಹಾಂ, ಎಲ್ಲ ಸರ್ಕಾರಕ್ಕೆ ಕೊಡ್ತೀವಲ್ಲ, ಎಷ್ಟು ಜನ ಹೊಟ್ಟೆ ತುಂಬುತ್ತೆ. ದಯಮಾಡಿ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸರ್ಕಾರದವರು ಇದ್ರ ಮನವಿ ಅಂತನ ತಿಳ್ಕೊಳ್ಳಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಮ್ಮ ತೂಗುಬೆರೆ ಹೋಬಳಿ ಕಡೆಯಿಂದನೂ ಪ್ರತಿಭಟನೆ ನಡೆಯುತ್ತೆ, ಇದಂತೂ ಗ್ಯಾರಂಟಿ.
ನಡೆಸಿ ಸರ್. ನನಗೆ ಗೊತ್ತಿರೋ ಪ್ರಕಾರ ಇದು ಪ್ರತಿಭಟನೆ ಮಾಡಿದ್ರೇ ಮುಂದುವರಿಯುತ್ತೆ ಅನ್ಸುತ್ತೆ. ಬಟ್ ಪ್ರತಿಭಟನೆ ಮಾಡೋಕೆ ಹೋದರೆ ಈ ರಾಗಿ ಇರಲ್ಲ ಸರ್, ರಾಗಿ ಹಾಳಾಗುತ್ತಲ್ವ?
ಪ್ರತಿ ಪ್ರತಿ ಸರ್ ನಮ್ಗೇನು ಏನು ಮಾಡೋದು? ಪ್ರತಿಯೊಂದಕ್ಕೂ ಪ್ರತಿಭಟನೆ ಮಾಡಿದ್ರೇ ನಮಗೆ ಜಯ. ಅಂದರೆ ಅವರು ನಿಗದಿ ಬೆಲೆ ಕೊಡ್ತಾರೆ, ಇಲ್ಲ ನಿಗದಿ ನಮಗೆ ಸಾಲ್ವ್ ಮಾಡ್ತಾರೆ ಅಂದಾಗ ಬೇರೆ ಆಪ್ಷನ್ ಇಲ್ವಲ್ಲ. ಇವಾಗ ಹೋಗ್ಲಿ, ನಮ್ಮ ಕಷ್ಟನ ಕೇಳೋರು ಯಾರು? ಇಷ್ಟು ಒಂಬತ್ತು ದಿನದಿಂದ ಸತತ ಹೋರಾಟದಲ್ಲಿ ಯಾವುದಾದ್ರೂ ಒಬ್ಬ ಸಿನಿಮಾ ಆ್ಯಕ್ಟ್ರ್ ಯಾರು ಬಂದು ನಮಗೆ ಸಪೋರ್ಟ್ ಮಾಡಿದ್ರ? ಹಾಂ, ಯಾರಾದರೂ ದೊಡ್ಡ ರಾಜಕೀಯ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ರ? ಅಲ್ಲಿರೋದೇ ಬೆಳಗಾವಿಯಲ್ಲಿ ಇಪ್ಪತ್ತೊಂಬತ್ತು ಕಾರ್ಖಾನೆಗಳಿದೆ, ಅದೆಲ್ಲನೂ ಸರ್ಕಾರದವ್ರವೇ. ಅಲ್ಲಿ ಲಿಸ್ಟ್ ಬೇಕಾದ್ರೆ ನಾನು ಹೇಳ್ತೀನಿ, ಎಲ್ಲ ಸರ್ಕಾರದವ್ರವೇ. ನೀವೇ ನೀವೇ ಸರ್ಕಾರ ನಡೆಸ್ತೀರಾ, ನೀವೇ ನಿಗದಿ ಮಾಡ್ತೀವಿ. ಇವಾಗ ನೋಡಿ, ಒಂಬತ್ತು ದಿನ ಬೇಕಾಗಿತ್ತಾ ಮೂರು ಸಾವಿರದ ಮುನ್ನೂರು ರೂಪಾಯಿ ಕಾ ಮಾಡೋದಕ್ಕೆ? ರೈತರ ಅಂದಮೇಲೆ ರೈತರ ಮೇಲೆ ವಿಶ್ವ ವಿಶ್ವಾಸ ಇಲ್ದಿರಂಗೆ ಆಗ್ಬಿಟ್ಟಿದೆ ಸರ್ಕಾರಕ್ಕೆ. ಅದಕ್ಕೆ ದಯಮಾಡಿ ಏನು ಕೇಳ್ಕೊತೀನಿ ಅಂದರೆ, ನೀವು ನಮಗೊಂದು ನಿಗದಿ ಬೆಲೆ ಕೊಡಿ ಎಲ್ಲದಕ್ಕೂ. ಇವಾಗ ರಾಗಿ ಕೊಟ್ಟಿದ್ದೀರಾ, ಓಕೆ, ತುಂಬ ಸಂತೋಷ. ಬಟ್ ನಮಗೆ ರಾಗಿಗೆ ಅಲ್ಲಿ ಕೊಟ್ಟಿದ್ದೀರಾ, ಇಲ್ಲಿ ಮೋಸ ಮಾಡ್ತಾ ಇದ್ದೀರಲ್ಲ ಸರ್. ಅದರಿಂದ ದಯಮಾಡಿ ಇದೊಂದು ನೆರವೇರಿಸ್ಬೇಕಂತ ನಾನು ಕೇಳ್ತಾ ಇದ್ದೀನಿ.
ನಿಮ್ಮ ಪ್ರತಿ ವರ್ಷ ಬೆಳೆ ಹಿಂಗೆ ಆಗದ?
ಪ್ರತಿ ವರ್ಷ ಎಲ್ಲಾಗುತ್ತೆ ಸರ್, ನೀವು ನೋಡಿದ್ದೀರಲ್ಲ, ಮಳೆ ಚೆನ್ನಾಗಾದರೆ ಬೆಳೆ ಆಗುತ್ತೆ.
ಹ್ಞೂ
ನಾವು ಮೇಲೆ ದೇವ್ರನ್ನ ನಂಬ್ಕೊಂಡು ಬೆಳೆ ಮಾಡಿರ್ತೀವಿ, ಮಳೆ ರಾಯನ್ನ ನಂಬ್ಕೊಂಡು. ಈ ವರ್ಷ ಆಗಿರ್ಬೋದು.
ಅದೇ ಇಲ್ಲೆಲ್ಲ ಊರಲ್ಲಿ ಕೇಳ್ಪಟ್ಟೆ ಜನರನ್ನ, ಸರ್ ಈ ವರ್ಷ ಬೆಳೆ ಚೆನ್ನಾಗಾಗಿದೆ ಓಕೆ, ಬಟ್ ಬೆಳೆ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಈ ವರ್ಷ ಸರ್ ನಮ್ಗೆ ಪ್ರಶ್ನೆ ಕಾಣೋದೇನು ಗೊತ್ತಾ, ಈಗ ಹೊಲಗಳೆಲ್ಲ ಆಗೋಗ್ಬಿಟ್ಟಿದೆ, ಈ ಕುಯ್ಯೋ ಸ್ಟೇಜ್ ಬಂದ್ಬಿಟ್ಟಿದೆ, ಇನ್ನೆಲ್ಲ ಒಂದು ವಾರದಲ್ಲಿ ಕುಯ್ಬೇಕು.
ಹೌದು,
ಇಷ್ಟೊತ್ತಿಗೆ ಹಿಂದಿನ ವರ್ಷ ಎಲ್ಲ ಮಿಷಿನ್ ರಾಗಿ ಕಟಾವು ಮಾಡೋ ಮಿಷಿನ್ಗಳು ಬಂದ್ಬಿಟ್ಟಿದ್ದು.
ನಾವು ಕಟಾವು ಮಾಡಿಬಿಟ್ಟು ನಾವು ಎಲ್ಲ ರಾಗಿ ಮನೆಗೆ ಬಂದಿದ್ದು ಸರ್ ಮುಂದಿನ ಹಿಂದಿನ ವರ್ಷದಲ್ಲಿ.
ಹಾಂ ಹ್ಞೂ
ಈ ವರ್ಷನೇ ಹಿಂಗೆ ಹಾಳಾಗಿರೋದು ನೋಡಿ, ಎಲ್ಲ ಕುಯ್ಬೇಕು. ಇನ್ನು ಇನ್ನು ಸ್ವಲ್ಪ ದಿನ ಹಿಂಗೆ ಅಲ್ಲಾಡ್ತಿದ್ರೆ ಫುಲ್ಲು ರಾಗಿ ನೆಲಕ್ಕೆ ಬೀಳುತ್ತೆ. ಇಷ್ಟು ಒಣಗೋಗಿದೆ, ಎಷ್ಟು ಒಣಗೋಗಿದೆ ನೋಡಿ. ಇವಾಗ ಇದು ನೋಡಿ ನೀವು, ಅಷ್ಟೇ ರಾಗಿ ಆಗೋಗ್ಬಿಟ್ಟಿದೆ ನೋಡಿ, ರಾಗಿ ಆಗಿದೆ ಅಷ್ಟೇ.
ಹ್ಞೂ
ಕಟ್ ಮಾಡ್ಕೊಬೇಕು ಇನ್ನೊಂದು ವಾರದಲ್ಲಿ. ನಮಗೆ ಇವಾಗ ಮಿಷಿನ್ಗಳಿಲ್ಲ ಅಂದಾಗ ನಾವು ಯಾರನ್ನ ಕೇಳೋದು? ಇದ್ರ ಬಗ್ಗೆ ನಾನು ಹೋಗಿ ಒಂದು ಡಿ ಸಿ ಆಫೀಸಲ್ಲಿ ಒಂದು ಕಂಪ್ಲೇಂಟು ರೈಸ್ ಮಾಡ್ತೀನಿ, ಇದ್ರ ಬಗ್ಗೆ ನಮ್ಗೆ ನ್ಯಾಯ ಒದಗಿಸಿ ಅಂತ ಅಲ್ಲಿ ಮನವಿ ಮಾಡ್ತೀನಿ. ನಾವು ಇನ್ನು ಇನ್ನೇನು ಮಾಡೋಕ್ಕಾಗಲ್ಲ, ನಮ್ಮ ಹೋರಾಟ ಮಾಡಲೇಬೇಕು.
ಆಯಿತು ಕಿರಣ್ ಅವರೇ, ನೀವು ಊರಲ್ಲೇ ಒಂದು ಹತ್ತು ಜನ ರೈತರನ್ನ ಒಟ್ಟು ಒಟ್ಟುಗೂಡಿಸಿ ಒಟ್ಟುಗೂಡಿಸ್ಬಿಟ್ಟು ಎಲ್ರೂ ಅದೇನು ಸಂದೇಶ ಬೇಕೋ ಸಂದೇಶ ನೀಡ್ಬಿಟ್ಟು ಇದ್ರ ಬಗ್ಗೆ ಕೆಲವು ರೈತರಿಗೆ ಕೆಲವು ರೈತರಿಗೆ ಗೊತ್ತಿರಲ್ಲ, ಕೆಲವು ರೈತರಿಗೆ ಈಗ ಏನ್ಕೊಂಡಿದ್ರೆ ಬರುತ್ತೆ ಬರುತ್ತೆ ಇನ್ನೊಂದು ವಾರದಲ್ಲಿ ಬರುತ್ತೆ ಅಂತ,
ಹೌದು, ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಬರುತ್ತೆ ಬರುತ್ತೆ ಅಂತಾನೆ ಇದೆ. ಇವಾಗೂ ನಮ್ಮೂರಲ್ಲಿ ಯಾಕೆ ಇನ್ನೂ ಕಟಾವು ಮಾಡಿಲ್ಲ ಅಂತ ನಾನು ಕೇಳಿದಾಗ ಇನ್ನೂ ಬರ್ತೈತೆ ಬರ್ತೈತೆ ಅಂತಾನೆ ಕಾಯ್ತಿದ್ದಾರೆ.
ಕಟಾವು ಮಿಷಿನ್ ಬರುತ್ತೆ ಬರುತ್ತೆ,
ನಿಮಗೆ ಒಂದು ಪಾಪ ಮನೆಯಲ್ಲಿ ಅಜ್ಜಿ ತಾತ ಉನೆ ಕುಯ್ತಾ ಇದ್ದಾರೆ. ನಮ್ಗೆ ನೋಡಿದ್ರೇನೆ ತುಂಬ ನೋವಾಗುತ್ತೆ. ಯಾಕೆ ಅಂದರೆ ಆ ವಯಸ್ಸಲ್ಲಿ ಅವರು ಇನ್ನು ಬೆಳೆದಿರೋ ಬೆಳೆನ ನಾಶ ಮಾಡ್ಕೊಳಕ್ ಆಗ್ದಿರ ಅವರೇ ಕುಯ್ತಾ ಇದ್ದಾರೆ. ಆ ಏ ಅವ್ರ ವಯಸ್ಸಲ್ಲಿ ನಿಮ್ಗೆ ಆ ವಿಡಿಯೋ ಇದೆ ನನ್ನ ಹತ್ರ, ನಿಮ್ಗೆ ಅದು ಅಪ್ಲೋಡ್ ಮಾಡ್ತೀನಿ, ಈಗ ನೋಡಿರಾ ನೀವು ಆ ರೈತರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ. ದಯಮಾಡಿ ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಳಿ. ಯಾಕೆ ಅಂದರೆ ನೀವು ಈ ಥರ ಅನ್ಯಾಯ ಮಾಡ್ತಾ ಇದ್ದೀರಿ, ಯಾರು ಮುಂದೆ ಬರ್ತಾರೆ?
ರೈತರಿಗೆ ಸುಲಭ ಆಗಲಿ ಅಂತ ಹೇಳ್ಬಿಟ್ಟು ಕಟಾವು ಮಿಷಿನ್ಗಳು ಸರ್ಕಾರನೇ ಇದು ಬ ಸರ್ಕಾರ
ಸರ್ಕಾರನೇ ಕೊಡಲಿ ಸರ್, ಏನು ಅದರಲ್ಲಿ ಏನಿದೆ? ಇವಾಗ ನಾವು ಸರ್ಕಾರನೇ ನಮಗೆ ಕಟಾವು ಮಿಷಿನ್ ಕೊಟ್ಟರೆ ನಾವು ಅವ್ರಿಗೆ ಅಮೌಂಟ್ ಕೊಡೋದಿಲ್ವಾ? ಇವಾಗ ಹೆಂಗೋ ರಾಗಿ ನಾವು ಆರ್ ಎಮ್ ಸಿಗೆ ಹಾಕ್ತೀವಿ, ಕಟಾವ್ದು ಎಷ್ಟೈತೆ ಅಷ್ಟು ಇಟ್ಕೊಂಡು ಮಿಕ್ಕಿದ್ದು ನಮ್ಗೆ ಕೊಡಲಿ ಸರ್ಕಾರನೇ. ಅದು ಆ, ಒಳ್ಳೇದೇ ಅಲ್ವಾ ಸರ್? ನೀವು ಕೇಳಿದ್ದು ಒಳ್ಳೆ ಕ್ವಶನೇ. ಇವಾಗ ನೀವು ರಾಗಿ ಕಟಾವು ಮಾಡ್ತೀರಾ, ನಾವು ಎತ್ಕೊಂಡೋಗಿ ಆರ್ ಎಮ್ ಸಿಗೆ ಹಾಕ್ತೀವಿ. ಎಲ್ಲ ಪಾಣಿಯಲ್ಲೇ ನಿಮ್ಮದೆಲ್ಲ ಇದೆಯಲ್ವಾ, ನಿಮ್ಮ ಮಿಷಿನಲ್ಲಿ ಎಂಟ್ರಿ ಮಾಡ್ಕೊತೀರಾ. ಅಲ್ಲಿ ಪಾಣಿಯಲ್ಲಿ ಇದ್ದಾಗ ನೀವು ಕಟ್ ಮಾಡ್ಕೊಳ್ಳಿ, ನಿಮ್ಮ ದುಡ್ಡು ಏನಿದೆ ನೀವು ಕಟ್ ಮಾಡ್ಕೊಳ್ಳಿ, ಮಿಕ್ಕಿದೆ ನಮ್ಗೆ ಕೊಡಿ. ಇದೊಂದು ಸಹಾಯ ಮಾಡಿ ಅಂತ ನಾವು ನಮ್ಮ ಸರ್ಕಾರದಲ್ಲಿ ಮನವಿ ಮಾಡ್ತಾಯಿದ್ವಿ. ದಯಮಾಡಿ ಮಾಡಿಕೊಡಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಓಕೆ.